ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ, ವಿಶೇಷವಾಗಿ ಐರೋಪ್ಯ ರಾಷ್ಟ್ರಗಳಲ್ಲಿ ಭಾಳ ದೊಡ್ಡ ಮಟ್ಟದ ಆಘಾತಕಾರಿ ಬೆಳವಣಿಗೆ ಆಗಿದೆ. ಅವ್ರಿಗೆ ಕ್ರಿಶ್ಚಿಯನ್ರಿಗೆ ಇರೋದೇ ಒಂದು ಎರಡು ಮೂರು ಹಬ್ಬ. ಅದರಲ್ಲಿ ಭಾಳ ವಿಶೇಷವಾದಂಥ ಹಬ್ಬ ಅಂದರೆ ಕ್ರಿಸ್ಮಸ್ಸು. ಕ್ರಿಸ್ಮಸ್ಗೆ ಅವರು ಒಂದು ತಿಂಗಳಿನಿಂದ ತಯಾರಿ ಮಾಡ್ಕೊಂಡು ಬರ್ತಾರೆ. ಶಾಪಿಂಗ್ ಮಾಡೋದು, ಬಟ್ಟೆ ಶಾಪಿಂಗ್ ಮಾಡೋದು, ಗಿಫ್ಟ್ಗಳನ್ನು ತರೋದು, ಸಾಂತಾ ಕ್ಲಾಸನ್ನು ಇದು ಮಾಡೋದು, ಡ್ರೆಸ್ ಹಾಕ್ಸೋದು, ಈ ರೀತಿ ವಿಸ್ ವಿಧ ವಿಧವಾದಂಥ ಮನರಂಜನೆ ಮತ್ತು ಆ ಹಬ್ಬಕ್ಕೆ ಬೇಕಾದಂಥ ಸಂಭ್ರಮ ಎಲ್ಲವನ್ನ ಆಚರಿಸ್ತಾರೆ ಕ್ರಿಶ್ಚಿಯನ್ರು. ವಿಶೇಷವಾಗಿ ಈ ಐರೋಪ್ಯ ರಾಷ್ಟ್ರಗಳಲ್ಲಂತೂ ಇದು ಅತಿ ದೊಡ್ಡದಾಗಿ ಆಚರಿಸುವಂಥ ಹಬ್ಬ. ಈ ಬಾರಿ ಏನಾಗಿದೆ, ಯಾವಾಗ ಫ್ರಾನ್ಸ್ನಲ್ಲಿ ಫಿದಾಯಿನ್ ಅಟ್ಯಾಕ್ ಆಯಿತು. ಫಿದಾಯಿನ್ ಅಟ್ಯಾಕ್ ಅಂತಂದರೆ ಒಬ್ಬ ವ್ಯಕ್ತಿ ತಂತಾನೇ ಹೋಗಿ ಜನರ ಮಧ್ಯೆ ಹೋಗಿ ಬ್ಲಾಸ್ಟ್ ಮಾಡ್ಕೊಂಡ್ಬಿಡೋದು. ಹಾಗೆ ಮಾಡ್ಕೊಳ್ಳೋ ಮೂಲಕ ಉಳಿದ ಎಲ್ಲರನ್ನೂ ಸಾಯಿಸುವುದು, ಜೊತೆಗೆ ತಾನೇ ಆತ್ಮಾರ್ಪಣೆಯನ್ನು ಮಾಡ್ಕೊಳ್ಳೋದು. ಆತ್ಮಾಹುತಿ ಬಾಂಬ್ ಅಂತಾರಲ್ಲ, ಹಾಗೆ ಮಾನವ ಬಾಂಬ್ ಅಂತ ಕರೀತಾರಲ್ಲ, ಅದಕ್ಕೆ ಫಿದಾಯಿನ್ ಅಂತ ಕರೀತಾರೆ. ಇದು ಇತ್ತೀಚಿನ ದಿನಗಳಲ್ಲಿ ಹೊಸ ರೀತಿಯದಾದಂಥ ಉಗ್ರ ಕೃತ್ಯ ಈ ಎಲ್ಲ ರಾಷ್ಟ್ರಗಳಲ್ಲಿ ಕಾಣಿಸ್ತಾ ಇರೋದು. ಇಟಲಿ ಇರಬಹುದು, ಫ್ರಾನ್ಸ್ ಇರಬಹುದು, ಜರ್ಮನಿ ಇರಬಹುದು, ಎಲ್ಲ ರಾಷ್ಟ್ರಗಳಲ್ಲೂ ಇದು ವ್ಯಾಪಕವಾಗಿ ಹರಡ್ತಾ ಇರುವಂಥ ಅತಿ ದೊಡ್ಡದಾದಂಥ ಸಾಂಕ್ರಾಮಿಕವಾದಂಥ ಆಘಾತಕಾರಿ ಬೆಳವಣಿಗೆ ಇದು. ಈ ಬಾರಿ ಏನು ಮಾಡ್ತಾ ಇದ್ದಾರೆ ಹಾಗಾದರೆ ಐರೋಪ್ಯ ರಾಷ್ಟ್ರಗಳವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಶಾಪಿಂಗ್ ಮಾಲ್ನಲ್ಲಿ ಎಲ್ಲಿ ಜನನಿಬಿಡ ಜನ ಪ್ರದೇಶ ಇರುತ್ತೋ, ಎಲ್ಲಿ ಜನಜಂಗುಳಿ ಜಾಸ್ತಿ ಇರುತ್ತೋ ಅಂಥ ಜಾಗಕ್ಕೆ ಹೋಗುವುದನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಶಾಪಿಂಗನ್ನು ಆನ್ಲೈನ್ನಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟು ಸಾಧ್ಯವೋ ಅಷ್ಟು ಜನಸಂದಣಿ ಸೇರಲಾರದ ಹಾಗೆ ನೋಡ್ಕೋತಾ ಇದ್ದಾರೆ. ಯಾಕೆಂದರೆ ಯಾವ ಕ್ಷಣದಲ್ಲಿ ಯಾವ ಸ್ಥಳದಲ್ಲಿ ಈ ರೀತಿಯಾದಂಥ ಫಿದಾಯಿನ್ ಅಟ್ಯಾಕ್ ಆಗತ್ತೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಜಿಹಾದಿ ಮನಸ್ಥಿತಿಯವರು ಆ ಪ್ರದೇಶದಲ್ಲಿ ಇತರೆ ಧರ್ಮೀಯರು ಯಾರು ಯಾವುದೇ ಹಬ್ಬ ಆಚರಿಸಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಮತ್ತು ಜನರಲ್ಲಿ ಗಾಬರಿಯನ್ನುಂಟು ಮಾಡಬೇಕು, ಅಶಾಂತಿಯನ್ನು ಹರಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡ್ತಾ ಇರುವಂಥ ಉಗ್ರ ಕೃತ್ಯ ಇದು. ಇದು ನಿರಂತರವಾಗಿ ಇತ್ತೀಚಿನ ದಿನದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಯನ್ನು ಕಾಣ್ತಾ ಇದೆ. ಇಷ್ಟು ವರ್ಷ ನಿಮಗೆ ಗೊತ್ತಿರೋ ಹಾಗೆ ಭಾರತ ಪಾಕಿಸ್ತಾನದ ಮಧ್ಯೆ ಯಾವಾಗಲೂ ನಡೆಯುವಂಥ ಕಾನ್ಫ್ಲಿಕ್ಟ್ ಏನಿದೆ, ಪಾಕಿಸ್ತಾನದವ್ರು ನಡೆಸುವಂಥ ನಿಶ ನಿರಂತರವಾದಂಥ ಉಗ್ರ ಕೃತ್ಯ ಭಾರತದ ಮೇಲೆ ಏನಿದೆ, ಇದ್ರ ಬಗ್ಗೆ ಯಾವತ್ತೂ ಪಾಶ್ಚಿಮಾತ್ಯ ರಾಷ್ಟ್ರದವರು ಜೋರಾಗಿ ಖಂಡಿಸಲಿಲ್ಲ. ಪಾಕಿಸ್ತಾನವನ್ನು ತದಕಬೇಕು ಅಂತ ಯಾವತ್ತೂ ಹೇಳಲೇ ಇಲ್ಲ. ಸಾಧ್ಯವಾದರೆ ಇನ್ನೂ ಸಹಾಯ ಮಾಡಲಿಕ್ಕೆ ನಿಲ್ಲವರೇ ವಿನಃ ಭಾರತದ ಪರವಾಗಿ ಅಂತೂ ನಿಲ್ಲುವ ಪ್ರಶ್ನೆ ಇಲ್ಲ, ತಮಗೆ ಸಂಬಂಧ ಇರಲಾರದ ವಿಚಾರ ಅನ್ನುವ ರೀತಿಯಲ್ಲಿ ಇವರಿದ್ದರು. ಈಗ ಯುನೈಟೆಡ್ ಕಿಂಗ್ಡಮ್ನಿಂದ ಹಿಡಿದು ಆಸ್ಟ್ರೇಲಿಯಾದಲ್ಲಿ ಮೊನ್ನೆ ನಡೆದ ಘಟನೆಯಿಂದ ಹಿಡಿದು ಜಗತ್ತಿನಾದ್ಯಂತ ವ್ಯಾಪಕವಾಗಿ ಹರಡ್ತಾ ಇರುವಂಥ ಏಕೈಕ ಕಾಯಿಲೆ ಏನಪ್ಪ ಅಂದರೆ ಉಗ್ರಗಾಮಿಗಳ ಉಗ್ರ ಕೃತ್ಯದ ನಿರಂತರವಾದ ಸುದ್ದಿಗಳು.
ಇದಕ್ಕೆ ತುಳಸಿ ಗಬ್ಬಾರ್ಡ್ ಭಾಳ ಅದ್ಭುತವಾದಂಥ ಹೇಳಿಕೆಯನ್ನು ನಿನ್ನೆ ಕೊಟ್ಟಿದ್ದಾರೆ. ಅದನ್ನು ತಮಗೆ ಹೇಳಲೇಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಪ ಪ್ರಸ್ತಾಪ ಮಾಡ್ತಾ ಇರೋದು. ನೋಡಿ, ಈಕೆ ತಲೆತಾಂ ತಲೆತಲಾಂತರದಿಂದ ಕ್ರಿಶ್ಚಿಯನ್ ಆಗಿ ಹುಟ್ಟಿ ಬೆಳೆದಂಥ ಹೆಣ್ಮಗಳಿಕೆ. ನಮ್ಮಲ್ಲಿ ದಲಿತರಿದ್ದವರು ಕ್ರಿಶ್ಚಿಯನ್ ಹಂಗಲ್ಲ, ಮೂಲತಃ ಕ್ರಿಶ್ಚಿಯನ್ ಈಕೆ. ಈಕೆ ಕುಟುಂಬವೇ ಕ್ರಿಶ್ಚಿಯನ್ ಕಿಟ್ ಕುಟುಂಬ, ಅಪ್ಪ ಅಮ್ಮ ಎಲ್ಲರೂ ಕ್ರಿಶ್ಚಿಯನ್ರೇ. ಆದರೆ ವಿಚಾರಧಾರೆಗೆ ಮನಸ್ಸೋತು ಹಿಂದೂ ಧರ್ಮದ ನಮ್ಮ ಸನಾತನತೆ ಏನಿದೆ ಅದನ್ನು ಅದಕ್ಕೆ ಮಾರು ಹೋಗಿ ಕ್ರಿಶ್ಚಿಯನ್ ಆದಂಥ ಹೆಣ್ಮಗಳು. ಅಷ್ಟೇ ಅಲ್ಲ, ತನ್ನ ಮಕ್ಕಳಿಗೆ ಕೃಷ್ಣ ಕೃಷ್ಣನ ಹೆಸರನ್ನೇ ಇಟ್ಟಂಥ ಹೆಣ್ಮಗಳಿಗೆ. ಈಕೆ ಅದೃಷ್ಟವಶಾತ್ ಅಮೇರಿಕಾದಲ್ಲಿ ಇಂಟೆಲಿಜೆನ್ಸ್ ಹೆಡ್ ಆಗಿ ಕೆಲಸ ಮಾಡ್ತಾರೆ, ಇಂಟೆಲಿಜೆನ್ಸ್ ಚೀಫ್ ಈಕೆ ತುಳಸಿ ಗಬ್ಬಾರ್ಡ್ ಅಂತ. ನೋಡಿ, ಡೊನಾಲ್ಡ್ ಟ್ರಂಪ್ ಎಷ್ಟೇ ಅಪಸವ್ಯಗಳನ್ನು ಮಾಡಿದರೂ ಕೂಡ ಇಂಥ ಒಂದು ಒಳ್ಳೆಯ ಕೆಲಸ ಅಲ್ಲಿ ಕಂಡುಬಿಡುತ್ತೆ ನಮಗೆ. ಆತನಿಗೆ ಈಕೆಯಿಂದ ಬುದ್ಧಿ ಬಂದಿದ್ರೆ ಸಾಕಾಗಿತ್ತು, ಆತ ಈ ಮುಲ್ಲಾ ಮುನೀರ್ನನ್ನು ದೂರ ಇಡ್ತಿದ್ದ. ಭಾರತದ ಮೇಲೆ ಇರುವಂಥ ಕೋಪಕ್ಕೆ, ಆತನ ಈರ್ಷೆಗೆ ಇವತ್ತು ಮುಲ್ಲಾ ಮುನೀರ್ಗೆ ತಲೆ ಮೇಲೆ ಕೂಡಿಸ್ಕೊಂಡು ಎಲ್ಲ ಕಡೆ ತಿರುಗಾಡ್ತಾ ಇದ್ದಾರೆ. ಆ ಒಂದಿಲ್ಲೊಂದು ದಿವಸ ಹೆಗಲ ಮೇಲೆ ಕೂಡಿಸ್ಕೊಂಡಾಗ ಮಗು ಕಿವಿಯಲ್ಲಿ ಮೂತ್ರ ವಿಸರ್ಜನೆ ಮಾಡೋದು ಸ್ವಾಭಾವಿಕ, ಒಂದಿಲ್ಲ ಒಂದು ದಿವಸ ಆಗತ್ತೆ ಅದು, ಅದ್ರ ಬಗ್ಗೆ ಅನುಮಾನವೇ ಬೇಕಾಗಿಲ್ಲ. ಆದರೆ ತಕ್ಷಣದಲ್ಲಿ ಭಾರತದ ವಿರುದ್ಧ ತನ್ನ ಏನು ಹುಸಿಕೋಪ ಇದೆಯೋ ಅದನ್ನು ತೀರಿಸ್ಕೊಳ್ಳಿಕ್ಕೆ ಪಾಕಿಸ್ತಾನದ ಜೊತೆ ತನ್ನನ್ನು ತಾನು ಗುರುತಿಸ್ಕೋತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್. ಆದರೆ ಈಕೆ ಹಾಗಲ್ಲ. ಯಾರು ಇಂಟೆಲಿಜೆನ್ಸ್ ಚೀಫ್ ಆಗಿರುವಂಥ ತುಳಸಿ ಗಬ್ಬಾರ್ಡ್. ತುಳಸಿ ಗಬ್ಬಾರ್ಡ್ ಭಾಳ ಅದ್ಭುತವಾಗಿ ಹೇಳಿದ್ದಾರೆ. ಇವತ್ತು ಕೇವಲ ಅಮೇರಿಕೆ ಮಾತ್ರ ಅಲ್ಲ, ಜಗತ್ತಿನ ಎಲ್ಲೆಡೆಯ ಪ್ರದೇಶವನ್ನು ನರಕ ಮಾಡ್ತಾ ಇರೋದೇ ಇಸ್ಲಾಂ ಧರ್ಮ ಅಂತ ಹೇಳಿದ್ದಾರೆ ನೇರವಾಗಿ. ನೋಡಿ, ನಮ್ಮಲ್ಲಿ ಒಬ್ಬನೇ ಒಬ್ಬ ಯಾವುದೇ ರಾಜಕಾರಣಿ ಭಾರತ ದೇಶದಲ್ಲಿ ಇಷ್ಟೆಲ್ಲ ದಳ್ಳುರಿಯನ್ನು ಅನುಭವಿಸಿದ್ದೀವಿ, ಪಾಕಿಸ್ತಾನ ದಶಕಗಳಿಂದ ನಮ್ಗೆ ತೊಂದರೆ ಕೊಡ್ತಾ ಇದೆ, ಒಬ್ಬನೇ ಒಬ್ಬ ನಮ್ಮ ರಾಜಕಾರಣಿ ಯಾರು ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ ಇಷ್ಟು ಧೈರ್ಯವಾಗಿ. ಆದರೆ ಅಮೇರಿಕಾದಲ್ಲಿರುವಂಥ ತುಳಸಿ ಗಬ್ಬಾರ್ಡ್ ಹೇಳ್ತಾರೆ, ಇಸ್ಲಾಂ ಧರ್ಮ ಜಗತ್ತನ್ನು ನರಕ ಮಾಡುವ ನಿಟ್ಟಿನಲ್ಲಿ ತನ್ನ ಕೃತ್ಯವನ್ನು ಕಪಂದ ಕಬಂಧ ಬಾಹುಗಳನ್ನು ಚಾಚ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ಇಸ್ಲಾಂ ಎಷ್ಟು ಅಪಾಯಕಾರಿಯಾಗಿ ಬೆಳೀತಾ ಇದೆ ಅಂದರೆ ಇದರ ಮೂಲ ಅಜೆಂಡಾವೇ ಪಾಲಿಟಿಕ್ಸು, ರಾಜಕೀಯ ಅಜೆಂಡಾ ಇಟ್ಕೊಂಡು ಇಸ್ಲಾಂ ಧರ್ಮ ಎಲ್ಲ ಕಡೆ ತನ್ನನ್ನು ತಾನು ವ್ಯಾಪಿಸಿಕೊಳ್ತಾ ಇದೆ. ಆಮೇಲೆ ಇದರ ಅತಿ ದೊಡ್ಡ ಸಮಸ್ಯೆ ಏನಂದರೆ, ಇದರ ಕುರಿತು ಎಲ್ಲಿಯೂ ಚರ್ಚೆ ಆಗಲಾರ್ದ ಹಾಗೆ ನೋಡ್ಕೋತೀವಿ. ಯಾರಾದರೂ ಅಪ್ಪಿತಪ್ಪಿ ಇಸ್ಲಾಂ ಧರ್ಮದ ಬಗ್ಗೆ ಮಾತಾಡಿದ್ರು ಅಂತ ತಿಳ್ಕೊಳ್ರಿ, ಮಾತಾಡಿದ ತಕ್ಷಣ ಏನು ಅವ್ರ ಧರ್ಮದ ಬಗ್ಗೆ ಎಲ್ಲ ಮಾತಾಡ್ತೀರಿ ನೀವು ಅಂತಾರೆ. ಕುರಾನ್ ಬಗ್ಗೆ ಎಲ್ಲರೂ ಚರ್ಚೆ ಮಾಡಿದ್ರು ಅಂತ ಹೇಳಿದ್ರೆ, ಕುರಾನ್ ಬಗ್ಗೆ ಚರ್ಚೆ ಮಾಡೋದಕ್ಕೂ ಏನ್ರಿ ಮಾತಾಡ್ತಾ ಮಾತಾಡ್ತಾ ಅವ್ರ ಧರ್ಮದ ಧರ್ಮಗ್ರಂಥಕ್ಕೆ ಮೂಲಕ್ಕೆ ಕೈ ಹಾಕಿಬಿಟ್ರಲ್ಲ ನೀವು, ತಪ್ಪಲ್ವಾ ಇದು ಅಂತಾರೆ. ನೂಪುರ್ ಶರ್ಮಾ ಪ್ರಕರಣದಲ್ಲಿ ಆಗಿದ್ದು ಅದಕ್ಕೆ ಇದಕ್ಕೊಂದು ಒಳ್ಳೆಯ ಶಬ್ದವನ್ನು ಹಾಕಿ ಕೊಟ್ಟಿದ್ದಾರೆ. ಅದೇನೆಂದರೆ ಇದಕ್ಕಾಗಿ ಹೇಳ್ತಾರೆ ಕಲ್ಚರಲ್ ಮಾರ್ಕ್ಸಿಸಮ್ ಅಂತ, ಸಾಂಸ್ಕೃತಿಕ ಮಾರ್ಕ್ಸ್ ಮಾರ್ಕ್ಸ್ವಾದ ಅಂತ. ಅಂದರೆ ನೀವು ಅಪ್ಪಿತಪ್ಪಿ ಕೂಡ ಎಲ್ಲಿಯೂ ಕೂಡ ಈ ಕೃತ್ಯ ನಡೆದ ಸಂದರ್ಭದಲ್ಲಿ ಅವರ ಧರ್ಮವನ್ನು ತರಂಗಿಲ್ಲ ನೀವು. ಇಸ್ಲಾಂ ಧರ್ಮೀಯರು ಈ ರೀತಿ ಉಗ್ರ ಕೃತ್ಯ ಮಾಡಿದ್ದಾರೆ ಅನ್ನಂಗಿಲ್ಲ. ಯಾರೋ ಉಗ್ರಗಾಮಿಗಳು ಉಗ್ರ ಕೃತ್ಯ ಮಾಡಿದ್ದಾರೆ ಅನ್ಬೇಕು, ಯಾರೋ ದುಷ್ಕರ್ಮಿಗಳು ಈ ರೀತಿಯ ಕೃತ್ಯವನ್ನು ಮಾಡಿದ್ದಾರೆ ಅನ್ಬೇಕು. ಅದು ಬಿಟ್ಟು ಇಸ್ಲಾಂ ಧರ್ಮದಲ್ಲಿ ಬೇರೆ ಧರ್ಮೀಯರನ್ನು ಅವರು ಒಪ್ಪೋದಿಲ್ಲ, ಕೇವಲ ಅಲ್ಲಾಹ್ ಮಾತ್ರ ಇದ್ದಾನೆ, ಆದ್ದರಿಂದ ಅವರು ಈ ರೀತಿ ಫಿದಾಯಿನ್ ಅಟ್ಯಾಕ್ ಮಾಡಿದ್ದಾರೆ ಹಂಗನ್ನಂಗಿಲ್ಲ. ಕಲ್ಚರಲ್ ಮಾರ್ಕ್ಸಿಸಮ್ ಅಂತ ಆಕೆ ಅದನ್ನು ಉಲ್ಲೇಖ ಮಾಡ್ತಾರೆ. ಅಷ್ಟೆಲ್ಲ ಹೇಳ್ತಾರೆ. ಇವತ್ತು ಜಗತ್ತಿನಾದ್ಯಂತ ಟಾಲರೆನ್ಸ್ ಅಂದರೆ ತಾಳ್ಮೆ ಮತ್ತು ಟ್ರ್ಯಾಕ್ಷನ್, ಅವ್ರಿಗೆ ಜಾಗ ಕೊಟ್ಟು ಅವ್ರನ್ನ ಉಳಿಸ್ಕೋತಾ ಇರೋದು, ಅಕ್ಸೆಪ್ಟನ್ಸ್ ಸ್ವೀಕಾರತೆ ಸ್ವೀಕರಿಸುವುದು. ಯಾಕೆ ಅಂತಂದರೆ, ಯಾಕೆ ಆ ಸ್ಥಿತಿ ಬಂದಿದೆ ಅಂದರೆ ಅವ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಆಗಿಲ್ಲ ಇಲ್ಲಿವರೆಗೂ. ಬರ್ತಾರೆ, ನುಸುಳುಕೋರಾಗಿ ಬರ್ತಾರೆ, ಅಕ್ರಮ ವಲಸಿಗರಾಗಿ ಬರ್ತಾರೆ, ಯಾರೂ ಕಾನೂನುಬದ್ಧವಾಗಿ ಬಂದು ಇಲ್ಲಿ ತಮ್ಮ ಇಸ್ಲಾಂ ಧರ್ಮವನ್ನು ಬೆಳೆಸ್ಬೇಕು ಅಂತ ಬಂದವರಲ್ಲ ಇವರು. ಒಂದು ಕಾಲಕ್ಕೆ ಶರಣಾರ್ಥಿಗಳು ಅಂಥೇಳಿ ಈ ಎಲ್ಲ ಪಾಶ್ಚಿಮಾತ್ಯ ರಾಷ್ಟ್ರಗಳು ಕರೆಸಿಕೊಂಡ್ರು, ಬನ್ನಿ ಬನ್ನಿ ಅಂತ welcome ಮಾಡಿದರು. ಬಂದ ಮೇಲೆ ಇವರು ಯಾರೂ ಶರಣಾರ್ಥಿಗಳ ಥರ ಇರಲಿಲ್ಲ. ಬಂದಲ್ಲೆಲ್ಲ ಶರಿಯಾ ಕಾನೂನನ್ನು ಪ್ರತಿಷ್ಠಾಪಿಸುವ ಪ್ರಯತ್ನ ಮಾಡಿದರು. ಆ ನೆಲದ ಕಾನೂನನ್ನು ಇವ್ರು ಯಾರೂ ಒಪ್ಪಲಿಲ್ಲ. ಉದಾಹರಣೆಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಬುರ್ಕಾ ಧರಿಸಿಕೊಂಡು ಬರಬಾರದು ಅಂತ ಹೇಳತ್ತೆ ಫ್ರಾನ್ಸ್ನಲ್ಲಿ ಮ್ಯಾಕರೋನಿ. ಇಲ್ಲ, ನಾವು ನಮ್ಮ ಧರ್ಮದ ವಿರುದ್ಧವಾಗಿ ನೀವು ಧ್ವನಿಯನ್ನೆತ್ತಿದ್ದೀರಿ ಅಂತ ತೊಗೊಂಡೋಗಿ ಅಟ್ಯಾಕ್ ಮಾಡಿಬಿಡೋದು, ಹೊಡೆದಾಟ, ಗಲಾಟೆ, ಎಲ್ಲಿ ನೋಡಿದಲ್ಲಿ ಇದು ಚರ್ಚ್ಗೆ ನುಗ್ಗೋದು, ಬೆಂಕಿ ಹಚ್ಚೋದು ಮಾಡೋದು. ಇನ್ನು ಯಾವುದೋ ಸಾರ್ವಜನಿಕ ಜಾಗದಲ್ಲಿ ನೀವು ನಮಾಜ್ ಮಾಡುವ ಹಾಗಿಲ್ಲ, ಅದಕ್ಕೆ ಆದಂಥ ಪ್ರತ್ಯೇಕ ಪ್ರೇಯರ್ ಹಾಲ್ನಲ್ಲಿ ನೀವು ಹೋಗಿ ಮಾಡಿ. ನಮ್ಮ ಧರ್ಮಕ್ಕೆ ನೀವು ಅಡ್ಡ ಬರ್ತಾ ಇದ್ದೀರಿ, ನಮಗೆ ನಮಾಜಿಗೆ ನೀವು ತೊಂದರೆ ಮಾಡ್ತಾ ಇದ್ದೀರಿ, ನಿಮ್ಮ ಮೇಲೆ ನಮ್ಮ ದಾಳಿ. ಎಲ್ಲ ಕಡೆ ಏಕಕಾಲಕ್ಕೆ ಬೆಂಕಿ ಹಚ್ಚುವ ಕೆಲಸ ಶುರು. France, Italy, Germany, United Kingdom, ಅಮೇರಿಕಾದಲ್ಲಿ ಇಮಾಮ್ಗಳು ರಸ್ತೆ ರಸ್ತೆಯಲ್ಲಿ ಹೋಗಿ ನ್ಯೂಯಾರ್ಕಲ್ಲಿ ಹೇಳ್ತಾ ಇದ್ದಾರೆ, ಕ್ರಿಶ್ಚಿಯನ್ ಹಬ್ಬವನ್ನು ಆಚರಿಸಬೇಡಿ, ಕ್ರಿಸ್ಮಸ್ ಆಚರಿಸಬೇಡಿ ಅಂತ ಜನರಿಗೆ ಅಲ್ಲಿ ಹೋಗಿ ಇಮಾಮ್ಗಳು ಹೇಳ್ತಾ ಇದ್ದಾರೆ. ಎಲ್ಲರೂ ಕೇಳಿದಿರ ಇದನ್ನ? ಅಷ್ಟೆಲ್ಲ ಕೇಳ್ತಾರೆ. ಹೂಸ್ಟನ್ನಲ್ಲಿ ಈಗಾಗಲೇ ಇಸ್ಲಾಂ ಧರ್ಮದ ನಗರ ನಿರ್ಮಾಣ ಆಗೋಗಿದೆ. ನ್ಯೂ ಜರ್ಸಿಯಲ್ಲಿ ಪ್ಯಾಟ್ರಿಸನ್ ಅನ್ನುವಂಥ ನಗರವನ್ನು ಇಸ್ಲಾಂ ನಗರವನ್ನಾಗಿ ಮಾಡಲಾಗಿದೆ. ಇದು ಅತಿರೇಕದ ಪರಮಾವಧಿಯಾಗಿದೆ. ಮುಂದೊಂದು ದಿನ ಜಗತ್ತನ್ನು ಆಕ್ರಮಿಸಿಕೊಳ್ಳೋದು ಇಸ್ಲಾಂ ಧರ್ಮ, ಅದ್ರ ಬಗ್ಗೆ ಅನುಮಾನವನ್ನು ಇಟ್ಕೋಬೇಡಿ. ಜಗತ್ತನ್ನು ನರಕ ಮಾಡಲಿಕ್ಕೆ ಇವರಿದ್ದಾರೆ. ಬೇರೆ ಯಾವುದೇ ಧರ್ಮ ಆದರೂ ಇತರ ಧರ್ಮೀಯರ ವಿರುದ್ಧವಾಗಿ ಅಸಹನೆಯನ್ನು ತೋರಿಸೋದಿಲ್ಲ. ನನ್ನ ಧರ್ಮ ನನಗೆ, ನಿನ್ನ ಧರ್ಮ ನಿನಗೆ ಅಂತಾರೆ. ಆದರೆ ಇಸ್ಲಾಂ ಧರ್ಮದಲ್ಲಿ ಮಾತ್ರ ನನ್ನ ಧರ್ಮವೇ ಧರ್ಮ, ನಮ್ಮ ಅಲ್ಲಾಹನೇ ಒಬ್ಬನೇ ದೇವರು, ಬೇರೆ ಯಾರೂ ದೇವರು ಅಲ್ವೇ ಅಲ್ಲ, ಅವ್ರು ಯಾರು ಇರ್ತಾರೋ ಅವರೆಲ್ಲ ಕಾಫಿರರು ಅಂತ ಅವ್ರ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ. ಇದರ ಕುರಿತು ನಾವೆಲ್ಲ ಭಾಳ ಗಂಭೀರವಾಗಿ ಆಲೋಚಿಸುವ ಸಂದರ್ಭ ಬಂದಿದೆ ಅಂತ ನಿನ್ನೆ ಒಂದು ಅದ್ಭುತವಾದ ಭಾಷಣವನ್ನು ಮಾಡಿದರು. ನೋಡಿ, ಇದರ ಜೊತೆ ಇನ್ನೊಂದು, ಇದಕ್ಕೆ ಪೂರಕವಾಗಿ ಇನ್ನೊಂದು ಅಂಶವನ್ನು ಹೇಳ್ತೇನೆ. ನೇಪಾಳದಲ್ಲಿ ಒಂದು ದೊಡ್ಡ ದಂಗೆ ನಡೀತಾ ಇದೆ. ಏನಪ್ಪ ಅಂದರೆ, ನೇಪಾಳದಲ್ಲಿ ನಾಲ್ಕು ಪರ್ಸೆಂಟ್ ಮುಸಲ್ಮಾನರು, ಓನ್ಲಿ ಫೋರ್ ಪರ್ಸೆಂಟ್. ಆ ನಾಲ್ಕು ಪರ್ಸೆಂಟ್ ಮುಸಲ್ಮಾನರ ದಾದಾಗಿರಿ ಹೇಗಿದೆ ಅಂದರೆ, ಅಲ್ಲಿ ಬ್ರಹ್ಮಸ್ಥಾನ ಅನ್ನುವಂಥ ಒಂದು ಪ್ರದೇಶ, ಅದಕ್ಕೆ ಮದರ್ಸಾ ಚೌಕ್ ಅಂತ ಹೆಸರಿಟ್ಟಿದ್ದಾರೆ. ಬ್ರಹ್ಮಸ್ಥಾನ ಅಂತಿದ್ದದ್ದನ್ನು ಹಿಂದೂ ರಾಷ್ಟ್ರ ಒಂದು ಕಾಲಕ್ಕೆ ಈ ಈ ಓಲಿಯಿಂದಾಗಿ, ಮಾರ್ಕ್ಸಿಸ್ಟ್ಗಳಿಂದಾಗಿ ನೋಡಿ, ಇದರ ಭಾಳ ದೊಡ್ಡ ಸಮಸ್ಯೆ ಏನಂದರೆ, ಮತ್ತೊಂದು ಸಲ ನಿಮ್ಗೆ ಹೇಳಲೇಬೇಕು. ಒಂದು ಸಲ ರಾಜೀವ್ ಗಾಂಧಿ ಸೋನಿಯಾ ಗಾಂಧಿನ ಕರ್ಕೊಂಡು ಹೋಗ್ತಾರೆ, ಪಶುಪತಿನಾಥ ದೇವಸ್ಥಾನದಲ್ಲಿ ಒಳಗಡೆ ಬಿಡೋದಿಲ್ಲ ಈಕೆ ವಿದೇಶಿ ಹೆಣ್ಮಗಳು ಅನ್ನುವಂಥ ಕಾರಣಕ್ಕೋಸ್ಕರ. ಆ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಚೈನಾ ಮತ್ತು ಭಾರತದ ಸಂಬಂಧ ಹದಗೆಡಿಸ್ಬಿಡ್ತಾರೆ ಸೋನಿಯಾ ಗಾಂಧಿ. ಅದಾದಮೇಲೆ ನೇಪಾಳದವರು ಅನಿರ್ವಾಹದಿಂದಾಗಿ ಚೈನಾದ ಜೊತೆ ಕೈ ಜೋಡಿಸ್ತಾರೆ. ಚೈನಾದ ಜೊತೆ ಕೈ ಜೋಡಿಸಿದ ಕೂಡಲೇ ಅಲ್ಲಿ ಯಥಾ ಪ್ರಕಾರ ನಿಮಗೆ ಕಮ್ಯುನಿಸ್ಟರ ಮನಸ್ಥಿತಿ ಬರುತ್ತೆ, ಓಲಿ ಥರದವ್ರು ಬರ್ತಾರೆ. ಮುಂದೆ ಹಿಂದೂ ರಾಷ್ಟ್ರ ಇದ್ದದ್ದು ಪೂರ್ತಿ ಬದಲಾವಣೆ ಆಗಿಬಿಡುತ್ತೆ. ಆದ ಮೇಲೆ ಆದಂಥ ಅಪಸವ್ಯಗಳಿದಾವಲ್ಲ, ಅದರಿಂದ ನೇಪಾಳ ತತ್ತರಿಸಿ ಹೋಗ್ತದೆ. ಈಗ ವಾಪಸ್ ಹಿಂದೂ ರಾಷ್ಟ್ರ ಮಾಡಬೇಕು ಅನ್ನುವಂಥ ಕೂಗೆದ್ದಿದೆ. ಆದರೆ ಈ ನಾಲ್ಕು ಪರ್ಸೆಂಟ್ ಇದಾರಲ್ಲ, ಈ ನಾಲ್ಕು ಪರ್ಸೆಂಟ್ ಇದ್ದವರು ಮುಸಲ್ಮಾನರು ಏರಿಯಾ ಹೆಸರುಗಳು, ಗಲ್ಲಿ ಹೆಸರುಗಳು, ರಸ್ತೆ ಹೆಸರುಗಳು ಎಲ್ಲವನ್ನು ಬದಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ದೊಡ್ಡ ಹೋರಾಟ ನಡೀತಾ ಇದೆ. ಹಿಂದೂ ಬಚಾವ್ ರೋಹಿಂಗ್ಯಾ ಭಗಾವ್ ಅಂತ ಆಂದೋಲನ ಮಾಡ್ತಾ ಇದ್ದಾರೆ. ಹಿಂದೂ ಬಚಾವ್ ರೋಹಿಂಗ್ಯಾ ಭಗಾವ್, ಅವ್ರ ದೇಶ ಬಚಾವ್, ದೇಶವನ್ನು ಉಳಿಸಿ ಅಂತ ಆ ರೀತಿಯಾದ ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ. ಎಷ್ಟು ಪರ್ಸೆಂಟು? ನಾಲ್ಕು ಪರ್ಸೆಂಟ್. ನಾಲ್ಕು ಪರ್ಸೆಂಟ್ ಇದ್ದವರೇ ನೇಪಾಳದಲ್ಲಿ ಆ ರೀತಿ ಮಾಡಿದರೆ ಭಾರತ ದೇಶದ ಸ್ಥಿತಿ ಹೇಗೆ ಆಗಬಹುದು ಸುಮ್ಮನೆ ಆಲೋಚನೆ ಮಾಡಿ. ಒಂದು ಪಶ್ಚಿಮ ಬಂಗಾಳದ ಸ್ಯಾಂಪಲ್ ಒಂದು ಸಾಕು ಭಾರತವನ್ನು ಭೀಕರತೆಗೆ ಇವರು ಕೊಂಡೊಯ್ಯುವಂಥ ಮನಸ್ಥಿತಿ ಇರುವಂಥವ್ರು. ಅದೃಷ್ಟವಶಾತ್ ನರೇಂದ್ರ ಮೋದಿ ಅಂತ ಪ್ರಧಾನಿ ಇದ್ದಾರೆ, ಅಮಿತ್ ಶಾ ಅಂತ ಗೃಹ ಸಚಿವರಿದ್ದಾರೆ, ಇವರ ಆಟ ನಡೆಯಲ್ಲ. ಅಪ್ಪಿತಪ್ಪಿ ಮತ್ತೇನಾದರೂ ಇವರು ಬಂದುಬಿಟ್ರೆ, ಅದೇ ಸೋನಿಯಾ ಬಟಾಲಿಯನ್ ಬಂದುಬಿಟ್ರೆ, ಯಥಾ ಪ್ರಕಾರ ಹೇಗೆ ಮುಂಚೆ ಈ ದೇಶದಲ್ಲಿ ಅತಿರೇಕದ ಅಪೀಸ್ಮೆಂಟ್ ಬಂತೋ ಮತ್ತೆ ಅದು ಬರುವ ಸಾಧ್ಯತೆ ಇರುತ್ತೆ. ಎಚ್ಚರಿಕೆಯಿಂದ ಹಿಂದೂಗಳಿಗೆ ನಾವು ವಿಷಯವನ್ನು ತಿಳಿಸಿ ನಾವೀಗ ಏಕತ್ರ ಆಗುವುದನ್ನು ಆಲೋಚನೆ ಮಾಡಬೇಕು ಅಲ್ವಾ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ. ನಮಸ್ಕಾರ.